ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಮಕ್ಕಳೇ, ತಮ್ಮ ಕೋರಿಕೆಯ ಮೇರೆಗೆ ಪ್ರಮೇಯಗಳನ್ನು ಈಸಿಯಾಗಿ ಯಾವ ರೀತಿ ಬಿಡಿಸಬೇಕು ಅಂತ ಕೇಳಿಕೊಂಡ ಸಲುವಾಗಿ ಈ ದಿನ ನಾನು ವೃತ್ತಗಳು ಘಟಕದಿಂದ ಪ್ರಮೇಯಗಳನ್ನು ಈಸಿಯಾಗಿ ಬಿಡಿಸುವ ವಿಧಾನ, ಅದರ ಜೊತೆಯಲ್ಲಿ ಈ ಒಂದು ಘಟಕಕ್ಕೆ ಸಂಬಂಧಿಸಿದಂತೆ ಹಲವಾರು ಬಹು ಆಯ್ಕೆ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ರೀತಿ ಬರಬಹುದು ಅನ್ನೋದನ್ನು ಸಹ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮಕ್ಕಳೇ, ಈ ಬಾರಿ ಹಲವಾರು ಘಟಕಗಳನ್ನು ಕಡಿಮೆ ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದು ಅಂಶಗಳನ್ನು ಕಡಿಮೆ ಮಾಡಿದ್ದಾರೆ, ಒಂದು ಕೆಲವೊಂದು ಘಟಕಗಳನ್ನು ತೆಗೆದುಹಾಕಿದ್ದಾರೆ, ರಚನೆಗಳು ಘಟಕ ತೆಗೆದುಹಾಕಿದ್ದಾರೆ, ವೃತ್ತಗಳಲ್ಲಿ ಕೆಲವೊಂದಿಷ್ಟು ರೆಡ್ಯೂಸ್ ಮಾಡಿದ್ದಾರೆ. ಅದನ್ನು ನೋಡೋಣ, ಯಾವ ರೀತಿ ಪ್ರಮೇಯನ ಸರಳವಾಗಿ ಬಿಡಿಸ್ಬೋದು ಅನ್ನೋದನ್ನು ನೋಡೋಣ. ಕೇವಲ ಒಂದು ಮೂರು ಅಕ್ಷರಗಳನ್ನು ನೀವು ನೆನ್ಪಿಟ್ರಿ ಅಂತಂದರೆ ಅದರಿಂದ ಇಡೀ ಪ್ರಮೇಯನ ನೀವು ಈಸಿಯಾಗಿ ಬಿಡಿಸ್ಬೋದು ಮತ್ತು ಮೂರು ಅಂಕಗಳು ಡೆಫಿನೆಟ್ ಆಗಿ ಪಡಿತೀರಿ ಅನ್ನೋ ಒಂದು ಆಸೆ ಇದೆ. ಅದನ್ನು ನೀವು ನೋಡ್ಕೊಳ್ರಿ. ಅದರ ಜೊತೆಯಲ್ಲಿ ಈ ಒಂದು ಘಟಕದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಯಾವ ರೀತಿ ಬರಬಹುದು ಅನ್ನೋದನ್ನು ಸಹ ನೋಡೋಣ. ಮೊದಲಿಗೆ ವೃತ್ತ ಅಂದ್ರೇನು ಅನ್ನೋದನ್ನು ಕಲ್ಪನೆ ನಿಮಗೆ ಬೇಕು. ವೃತ್ತ ಪಾಠದಲ್ಲಿ ಛೇದಕ, ನಂತರ ಸ್ಪರ್ಶಕಗಳ ಬಗ್ಗೆ ನಿಮಗೆ ಅರ್ಥ ಇರಬೇಕು. ಮೊದಲಿಗೆ ನೋಡೋಣ ವೃತ್ತ. ವೃತ್ತ ಅಂತಂದರೆ ನೋಡ್ರಿ, ಒಂದು ಸ್ಥಿರ ಬಿಂದುವಿನಿಂದ ಸ್ಥಿರ ಅಂತರದಲ್ಲಿ ಚಲಿಸುತ್ತಿರುವ ಬಿಂದುವಿನ ಪಥ, ರೈಟ್? ಇದು ವೃತ್ತ ಕೇಂದ್ರ. ನಾನು ಕೈಯಿಂದ ತೆಗಿತಾ ಇದ್ದೀನಿ, ನೀವು ಕೈವಾರಿಟ್ಟ ತೆಗೀರಿ. ಇದು ವೃತ್ತ ಕೇಂದ್ರ ಆಗುತ್ತೆ. ಇಲ್ಲಿ ಈ ಒಂದು ವೃತ್ತವನ್ನು ಯಾವುದಾದರೂ ಒಂದು ಪರಿಧಿಯ ಯಾವುದಾದರೂ ಒಂದು ಬಿಂದುವಿನಲ್ಲಿ, ಕೇವಲ ಒಂದು ಬಿಂದುವಿನಲ್ಲಿ ಹಾದು ಹೋಯಿತು ಅಂತಂದ್ರೆ ಅದಕ್ಕೆ ನಾವೇನಂತೀವಿ? ವೃತ್ತ ಸ್ಪರ್ಶಕ. ವೃತ್ತ ಸ್ಪರ್ಶಕ ಕೇವಲ ಒಂದು ಬಿಂದುವಿನಲ್ಲಿ ಟಚ್. ಸ್ಪರ್ಶ ಕನ್ನಡ ಭಾಷೆಯಲ್ಲಿ ಅರ್ಥ ಅಂತಂದ್ರೆ ಮುಟ್ಟುವುದು, ಸ್ಪರ್ಶ ಆಗಿದೆ ಅಂತ ಅರ್ಥ. ಅಂದ್ರೆ ವೃತ್ತವನ್ನ ಈ ಒಂದು ರೇಖಾಖಂಡ ಸ್ಪರ್ಶ ಆಗಿದೆ ಅಂದಾಗ ಇದಕ್ಕೇನಂತ ಕರಿತೀವಿ ನಾವು? ಸ್ಪರ್ಶಕ ಅಂತ ಕರಿತೀವಿ. ಅದೇ ರೀತಿ ಒಂದು ವೃತ್ತವನ್ನ ಯಾವುದಾದರೂ ಎರಡು ಬಿಂದುಗಳಲ್ಲಿ ಹಾದು ಹೋದರೆ ನೋಡಿ, ವೃತ್ತವನ್ನ ಯಾವುದಾದರೂ ಎರಡು ಬಿಂದುಗಳಲ್ಲಿ ಕತ್ತರಿಸಿ ಹೋದರೆ, ಇದು ಪಿ ಕ್ಯೂ ಅಂತ ಹೆಸರು ಕೊಡ್ತಾ ಇದ್ದೀನಿ. ಪಿ ಕ್ಯೂ ಬಾಹು, ಪಿ ಕ್ಯೂ ರೇಖಾಖಂಡ ಇಲ್ಲಿ ನೋಡ್ರಿ ಎ ಬಿ ಬಿಂದುವಿನಲ್ಲಿ ಕತ್ತರಿಸಿದೆ. ಇದಕ್ಕೆ ನಾವೇನಂತೀವಿ? ವೃತ್ತಛೇದಕ ಅಂತ ಕರಿತೀವಿ. ಇದನ್ನ ವೃತ್ತಛೇದಕ ಅಂತ ಕರೆದ್ರೆ ಇದಕ್ಕೆ ನಾವೇನಂತೀವಿ? ಎಕ್ಸ್ ವೈ ಅನ್ನು ವೃತ್ತ ಸ್ಪರ್ಶಕ. ಇದು ಸ್ಪರ್ಶ ಬಿಂದು, ಇದಕ್ಕೊಂದು ಹೆಸರು ಕೊಡ್ತಾ ಇದ್ದೀನಿ, ಝಡ್ ಅಂತ ಹೆಸರು ಕೊಟ್ಟಿದ್ದೀನಿ. ಇದು ಸ್ಪರ್ಶ ಬಿಂದು ಆಗುತ್ತೆ. ಓ ವೃತ್ತ ಕೇಂದ್ರ ಆಗುತ್ತೆ.
ಇದು ಏನಾಗುತ್ತೆ? ತ್ರಿಜ್ಯ. ಒಂದು ವೃತ್ತದಲ್ಲಿ ನೀವು ಎಷ್ಟೇ ತ್ರಿಜ್ಯಗಳನ್ನು ಎಳೀರಿ, ಆ ತ್ರಿಜ್ಯಗಳು ಯಾವಾಗಲೂ ಅಳತೆಗಳಲ್ಲಿ ಸಮನಾಗಿರ್ತವೆ. ಅಪರಿಮಿತ ತ್ರಿಜ್ಯಗಳನ್ನು ನಾವು ಒಂದು ವೃತ್ತದಲ್ಲಿ ಎಳೆಯಬಹುದು. ಒಂದು ವೃತ್ತದಲ್ಲಿ ಅಪರಿಮಿತ ನೋಡ್ರಿ, ಇಷ್ಟು ಬೇಕಾದಷ್ಟು ಎಳಿಬಹುದು. ಸ್ಕೇಲ್ ಇಟ್ಟು ಎಳೀರಿ. ಅಪರಿಮಿತ ತ್ರಿಜ್ಯಗಳನ್ನು ಎಳೆಯಬಹುದು, ಅಪರಿಮಿತ ವ್ಯಾಸಗಳನ್ನು ಎಳೆಯಬಹುದು, ಅಪರಿಮಿತ ಜಾಗಳನ್ನು ಸಹ ನಾವು ಎಳೆಯಬಹುದು. ಇದು ನಮಗೆ ವೃತ್ತಕ್ಕೆ ಸಂಬಂಧಿಸಿದಂತೆ ಈಗ ನಮಗೆ ತ್ರಿಜ್ಯ, ಸ್ಪರ್ಶಕ, ವೃತ್ತಛೇದಕದ ಅವಶ್ಯಕತೆ ಇದೆ. ಇನ್ನು ನಾವಿನ್ನ ಇನ್ನು ಮುಂದೆ ಏನು ಮಾಡೋಣ ಅಂದ್ರೆ ಎರಡು ಪ್ರಮೇಯಗಳನ್ನ ಬಿಡಿಸೋಣ. ಎರಡು ಪ್ರಮೇಯಗಳನ್ನ ಬಿಡಿಸಿದ ನಂತರ ಬಹು ಆಯ್ಕೆ ಪ್ರಶ್ನೆಗಳು ಯಾವ ರೀತಿ ಬರ್ತಾವ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಾಳೆಯ ವಿಡಿಯೋದಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಬಿಡಿಸೋಣ. ಹೌದಾ? ಈ ಒಂದು ಮೂರು ದಿನದಲ್ಲಿ ನಾವೇನ್ ಮಾಡೋಣ, ವೃತ್ತ ಪಾಠವನ್ನ ಪೂರ್ತಿಯಾಗಿ ಮುಗಿಸೋಣ. ಹೌದಾ? ಈಗಾಗಲೇ ಎಲ್ಲ ಶಾಲೆಯಲ್ಲಿ ಈ ವೃತ್ತದ ಪಾಠವನ್ನ ಮುಗಿಸಿದ್ದಾರೆ. ನಾನು ನಿಮಗೆ ಈಗ ಉಜಳನೆ ಮಾಡ್ತಾ ಇದ್ದೀನಿ. ಉಜಳನೆ ಮೀನ್ಸ್ ಪುನರಾವರ್ತನೆ, ಪ್ರಾಕ್ಟೀಸಿಗಾಗಿ ಪುನರಾವರ್ತನೆ. ಈಗ ಆಲ್ರೆಡಿ ಎಲ್ಲ ಶಾಲೆಗಳಲ್ಲಿ ಸಿಲೆಬಸ್ ಮುಗಿದಿದೆ ಓವರಾಲ್. ಆದರೆ ನನಗೊಂದಿಷ್ಟು ರಿಕ್ವೆಸ್ಟ್ ಮಾಡಿಕೊಂಡು ಪ್ರಮೇಯವನ್ನು ಯಾವ ರೀತಿ ಈಸಿಯಾಗಿ ಬಿಡಿಸ್ಬೋದ್ರಿ ಅಂತ ಕೇಳಿದ ಸಂಬಂಧಾಗಿ ನಾ ಈ ಒಂದು ಪಾಠವನ್ನು ಈ ದಿನ ನಾನು ಬಿಡಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಒಂದನೇ ಪ್ರಮೇಯನ್ನ ನೋಡೋಣ. ಫಸ್ಟಿಗೆ ಯಾವುದು ಬೇಕಾದರೂ ತಗೊಳ್ರಿ. ಮೊದಲಿಗೆ ಒಂದು ಪ್ರಮೇಯ. ಪ್ರಮೇಯ ಅಂತಂದರೆ ತಾರ್ಕಿಕವಾಗಿ ಸಾಧಿಸಬೇಕಾದ ಹೇಳಿಕೆಯನ್ನು ಒಳಗೊಂಡ ಉಕ್ತಿಯೇ ಪ್ರಮೇಯ ಅಂತ ಅರ್ಥ. ಬಾಹ್ಯ ಬಿಂದುವಿನಿಂದ, ಯಾವ್ದ್ರ ಬಾಹ್ಯ ಬಿಂದುವಿನಿಂದ ಒಂದು ವೃತ್ತ ಅಂತ ತಗೊಳ್ರಿ. ಒಂದು ವೃತ್ತದ ಬಾಹ್ಯ ಬಿಂದುವಿನಿಂದ, ಒಂದು ವೃತ್ತದ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಒಂದು ವೃತ್ತದ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ ಅಂತ ಇದೆ. ಹೌದಾ? ಅಂದಾಗ ಇಲ್ಲಿ ನಾವೇನ್ ಮಾಡೋಣ, ಮೊದಲಿಗೆ ಈ ವಾಕ್ಯವನ್ನ ನೋಡಿದಾಗ ಒಂದು ವೃತ್ತದ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಸ್ಪರ್ಶಕಗಳು ಅಥವಾ ಇಲ್ಲಿವರೆಗೆ ಏನಾಗುತ್ತೆ ನಮ್ದು ದತ್ತ ಆಗುತ್ತೆ, ಇಲ್ಲಿವರೆಗೆ ದತ್ತಾಂಶ ಆಗುತ್ತೆ. ಪ್ರಪ್ರಥಮವಾಗಿ ನಾವು ಪ್ರಮೇಯವನ್ನ ಬಿಡಿಸಬೇಕಾದಾಗ ಮೊದಲಿಗೆ ಚಿತ್ರವನ್ನ ಹಾಕಲೇಬೇಕು.
ಚಿತ್ರ ಹಾಕ ಹಾಕದೆ ನಾವು ಏನಾದರೂ ಪ್ರಮೇಯವನ್ನು ಬಿಡಿಸಿದ್ರಿ ಅಂದ್ರೆ ನಿಮಗೆ ಯಾವುದೇ ಅಂಕಗಳು ಸಿಗುವುದಿಲ್ಲ. ಆದ್ದರಿಂದ ಪ್ರಮೇಯ ಅಂದ ಕೂಡಲೇ ಮೊದಲು ವಾಕ್ಯವನ್ನು ನೋಡ್ಕೊಳ್ರಿ, ಅದು ಯಾವ ಪ್ರಮೇಯ ಕೊಟ್ಟಿದ್ದಾರೆ ವಾಕ್ಯ ನೋಡ್ರಿ. ವಾಕ್ಯ ನೋಡಿದ ನಂತರ ನೀವೇನು ಮಾಡ್ರಿ, ನೀವು ಚಿತ್ರವನ್ನು ಅದಕ್ಕೆ ಸಂಬಂಧಿಸಿದ ಆಕೃತಿಯನ್ನ ರಚನೆ ಮಾಡಿ. ಹೌದಾ? ಇದು ಓ ಕೇಂದ್ರ. ನಾನು ಕಚ್ಚಾ ಆಕೃತಿ ಹಾಕೋತಾ ಇದ್ದೀನಿ, ನೀವು ನಿಮ್ಮ ಹತ್ರ ಕೈವಾರ ಇಟ್ಕೊಂಡು ಏನು ಮಾಡ್ರಿ, ಒಂದು ಪಕ್ಕಾ ಆಕೃತಿಯನ್ನು ಹಾಕೊಳ್ರಿ. ನೋಡ್ರಿ, ಓ ಎ ಬಿ ಪಿ. ಭಾಳ ಈಸಿಯಾಗಿ ಹೇಳ್ತಾ ಇದ್ದೀನಿ ಈಗ ನಾನು. ಇಲ್ಲಿ ನೋಡ್ರಿ, ದತ್ತ ನಾ ಏನು ಹೇಳಿದೆ, ಈ ಒಂದು ವಾಕ್ಯದಲ್ಲಿ ಅರ್ಧ ವಾಕ್ಯ ನಿಮ್ದೇನು ಪ್ರಮೇಯ ವಾಕ್ಯ ಕೊಟ್ಟಿರ್ತಾರಲ್ಲ ಅದರಲ್ಲಿ ಅರ್ಧ ವಾಕ್ಯ ದತ್ತ ಇರುತ್ತೆ, ಉಳಿದ ಅರ್ಧ ವಾಕ್ಯ ಏನಿರುತ್ತೆ ಸಾಧನೆಯೇ ಇರುತ್ತೆ. ಅಂದಾಗ ಇಲ್ಲಿ ದತ್ತ ಏನಿದೆ, ದತ್ತ ಏನಿದೆ, ಓ ಕೇಂದ್ರವುಳ್ಳ ವೃತ್ತ, ಓ ಕೇಂದ್ರವುಳ್ಳ ವೃತ್ತ, ಓ ಕೇಂದ್ರವುಳ್ಳ ವೃತ್ತ. ಇಲ್ಲಿ ಪಿ ಎ ಮತ್ತು ಪಿ ಬಿಗಳು ಸ್ಪರ್ಶಕಗಳು, ಪಿ ಎ ಮತ್ತು ಪಿ ಬಿ, ಪಿ ಎ ಮತ್ತು ಪಿ ಬಿಗಳು ಸ್ಪರ್ಶಕಗಳು, ಸ್ಪರ್ಶಕಗಳಾಗಿವೆ. ಇಲ್ಲಿ ಮತ್ತು ಅಂತ ತಗೋಬೇಕು. ಅದು ಬಿಟ್ಟು ಕೆಲವರು ಏನ್ ಮಾಡ್ತಾ ಇದ್ದಾರೆ ಇತ್ತೀಚಿನ ಮಕ್ಕಳನ್ನ ನಾನು ಗಮನಿಸಿದಾಗ ಈಸಿಕೋಟು ಹಾಕ್ಬಿಡ್ತಾರೆ. ಇಲ್ಲೇ ಈಸಿಕೋಟು ಹಾಕಿದೆ ಅಂದ್ರೆ ಪ್ರಮೇಯ ಸಾಧನೆ ಮಾಡಲಿಕ್ಕೆ ನಿಮ್ಗೆ ಮುಂದೆ ಅವಕಾಶ ಇರೋದೇ ಇಲ್ಲ. ಆದ್ದರಿಂದ ಇಲ್ಲಿ ಪಿ ಎ ಮತ್ತು ಪಿ ಬಿಗಳು ಸ್ಪರ್ಶಕಗಳಾಗಿವೆ. ಇಲ್ಲಿವರೆಗೆ ಏನಾಯ್ತು, ದತ್ತ. ಇನ್ನ ಸಾಧನೀಯ ಏನಿದೆ, ಇವು ಅಳತೆಗಳಲ್ಲಿ ಸಮನಾಗಿರುತ್ತಾವಂತ ಹೇಳ್ಯಾರ. ಇವು ಅಳತೆಗಳಲ್ಲಿ ಸಮನಾಗಿವೆ ಅಂದ್ರೆ ಸಾಧನೀಯ ನಾವು ಮಾಡಬೇಕಾದಂಥ ಕೆಲಸ, ನಮ್ಮ ಗುರಿ, ನಮ್ಮ ಗುರಿ ಏನಿದೆ P A is equal to P B ಅಥವಾ A P is equal to B P ಅಂತಲೂ ಹಾಕ್ಬೋದು. P A is equal to P B, P A is equal to P B ಆಯಿತು. ಇನ್ನು ರಚನೆ ಮಾಡ್ಕೊಂಡಿವಿ ಇಲ್ಲಿ ಒಂದಿಷ್ಟು. ಏನು ಅಂತಂದರೆ ಈಗ ನೋಡ್ರಿ, ನಾವು ನಮ್ಮದು ಒಂದು ಉಪ್ಪಿಟ್ಟು ಮಾಡ್ಬೇಕಂತ ನಾವು ತಿಳ್ಕೊಂಡಿವಿ ಅಂದಾಗ ದತ್ತಾಂಶಗಳು ಏನು ಅದರಲ್ಲಿ ಉಪ್ಪಿಟ್ಟದಲ್ಲಿ ಅಂದ್ರೆ ರವಾ, ಉಳ್ಳಾಗಡ್ಡಿ, ಎಣ್ಣೆ, ಮೆಣಸಿನ್ಕಾಯಿ, ಕೊತ್ತಂಬರಿ ಇವೆಲ್ಲ ಏನಂತ ದತ್ತಾಂಶ. ಅದೇ ರೀತಿ ಇಲ್ಲೇನೈತಿ ನಮ್ದು ಓ ಕೇಂದ್ರ ದತ್ತಾಂಶ ಏನಿದೆ, ಓ ಕೇಂದ್ರ ಉಳ್ಳ ವೃತ್ತ ಇದೆ, ಪಿ ಎ ಮತ್ತು ಪಿ ಬಿ ಸ್ಪರ್ಶಕಗಳಾಗಿವೆ. ಇನ್ನು ಸಾಧನೀಯ ಅಂತ ಏನು ಅಂತಂದ್ರೆ ಇಲ್ಲಿ ನಾವು ಇವೆರಡು ಸಮ ಅಂತ ತೋರಿಸ್ಬೇಕಾಗಿದೆ. ನಮ್ದೇನಾಗುತ್ತೆ ಸಾಧನೀಯ ಅಲ್ಲಿ ಹೋದಾಗ ಉಪ್ಪಿಟ್ಟು ಮಾಡುವುದು. ಇನ್ನು ರಚನೆ ಮಾಡ್ಕೊಳ್ಳೋದು ಅಂತಂದಾಗ ಇಲ್ಲಿ ರಚನೆ ಮಾಡ್ಕೊಂಡಿನಿ ಓ ಎ ಮತ್ತು ಓ ಬಿ ಓ ಪಿ ಸೇರಿಸಿನಿ. ಒಂದು ರೀತಿಯಿಂದ ಉಪ್ಪಿಟ್ಟು ಮಾಡ್ದಂಗಿದು. ಏನಾಗುತ್ತೆ ಅಂದರೆ ಇಲ್ಲಿ ನಾನು ರಚನೆ ಮಾಡ್ಕೊಂಡ್ರೆ ಉಳ್ಳಾಗಡ್ಡಿ ಹೆಚ್ಚಬೇಕು, ಮೆಣಸಿಕಾಯಿ ಹೆಚ್ಚಬೇಕು, ಹೌದಾ? ಇದನ್ನೆಲ್ಲ ರವೆ ಹುರ್ಕೋಬೇಕು, ಇದು ಎಲ್ಲ ಏನಾಗುತ್ತೆ ರಚನೆ. ಅದರಿಂದ ಇಲ್ಲಿ ನೋಡ್ರಿ ಓ ಎ, ಓ ಬಿ ಮತ್ತು ಓ ಪಿ ಸೇರಿಸಿದೆ.
ಇಲ್ಲಿ ಎಲ್ಲ ಮುಗೀತು. ಇನ್ನು ಸಾಧನೆಯನ್ನ ಮಾಡೋಣ. ಸಾಧನೆ ಭಾಳ ಸಿಂಪಲ್ಲಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ, ನಾನು ನೋಡ್ಕೊಳ್ರಿ. ಇಲ್ಲಿ ಚಿತ್ರವನ್ನು ನೀವು ಗಮನಿಸಿದಾಗ, ಚಿತ್ರ ನೋಡಿದಾಗ ಇಲ್ಲಿ ಓ ಎ ಪಿ ಇದೆ, ಓ ಬಿ ಪಿ ಎರಡು ತ್ರಿಭುಜಗಳದಾವ. O A P O B P ಎರಡು ತ್ರಿಭುಜಗಳದಾವ, ಹೌದಾ? ಆ ಎರಡು ತ್ರಿಭುಜಗಳನ್ನು ನಾವು ತಗೊಳ್ಳೋಣ. ತ್ರಿಭುಜ ಓ ಎ ಪಿ ಮತ್ತು ತ್ರಿಭುಜ ಓ ಬಿ ಪಿಗಳಲ್ಲಿ ನೋಡ್ರಿ. ಇನ್ನು ಚಿತ್ರವನ್ನು ನೋಡುವ ಅವಶ್ಯಕತೆನೇ ಇಲ್ಲ. ನೀವು ಇಲ್ಲೇ ನೀವು ಈ ಮೂರಕ್ಷರಗಳಿಂದ ನೀವೇನ್ ಮಾಡ್ಬೋದು, ಇಡೀ ಪ್ರಮೇಯವನ್ನ ಸಾಧಿಸ್ಬೋದು. ಹೇಗೆ ನೋಡ್ಕೊಳ್ರಿ, ಇಲ್ಲಿ ನಾವು ತಗೊಂಡಾಗ ಮೂರಕ್ಷರ ಏನಿದೆ, O A P O B P, ಈ ಅಕ್ಷರಗಳು ಕೊಟ್ರೆ ಮಾತ್ರ, ಮತ್ತೆ ನೀವು ಬೇರೆ ಕೊಟ್ರೆ ಅಂದ್ರೆ ಅವು ನೀವು ಬೇರೆ ತಗೋಬೇಕಾಗತ್ತೆ. ನಾನಿಲ್ಲಿ ಸೆಂಟ್ರದಲ್ಲಿ ಎ ಕೋನ ಬಿ ಕೋನವನ್ನ ತಗೊಂಡಿನಿ, ನೋಡ್ಕೊಳ್ರಿ. O A P O B P. ಇಲ್ಲಿ ನೋಡ್ರಿ, ಇವೆರಡು ಅಕ್ಷರ ಮೊದಲಿಗೆ ತಗೋತೀನಿ. O A is equal to O B, O A is equal to O B. ಚಿತ್ರವನ್ನು ನೀವು ಗಮನಿಸಿದಾಗ ಓ ಎ ಮತ್ತು ಓ ಬಿಗಳು ತ್ರಿಜ್ಯಗಳಾಗಿವೆ ಅಥವಾ ಒಂದೇ ವೃತ್ತದ ತ್ರಿಜ್ಯಗಳು, ಒಂದೇ ವೃತ್ತದ ತ್ರಿಜ್ಯಗಳು. ನೆಕ್ಸ್ಟ್ ನೋಡ್ರಿ, ಕೋನ ಓ ಎ ಪಿ ಸಮ ಕೋನ ಓ ಬಿ ಪಿ ಅಂತ ಹೇಳ್ಬೋದು. ಕೋನ ಇಲ್ಲೇ ಅಕ್ಷರಗಳು, ಒಂದು ಬಾಹು ತಗೊಂಡ್ವಿ, ಪ್ರ ಪ್ರಥಮವಾಗಿ ಎರಡು ಅಕ್ಷರದ ಒಂದು ಬಾಹು ತಗೊಂಡ್ವಿ. ಇನ್ನು ಮೂರು ಅಕ್ಷರದ ಒಂದು ಕೋನ, ಕೋನ O A P is equal to ಕೋನ O B P ninety degree. ಯಾಕಂತಂದ್ರೆ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬ, ಇದು ಸ್ಪರ್ಶಕದ ಸಾರಿ ಲಂಬದ ಸಂಕೇತ. ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬವಾಗಿರುತ್ತೆ. ನೋಡ್ರಿ, ಈ ಮೂರು ಅಕ್ಷರದಲ್ಲಿ ಮೊದಲಿಗೆ ಎರಡು ಅಕ್ಷರ ತಗೊಂಡೆ, O A is equal to O B ಆಯಿತು. ನೆಕ್ಸ್ಟ್ ಇದನ್ನು ಕೋನ ಮಾಡಿಕೊಂಡೆ, O A P is equal to O B P. ಇನ್ನು ಏನು ಮಾಡ್ತಾ ಇದ್ದೀನಿ, ಓದಿಂದ ಪ್ರಾರಂಭಿಸಿ ನಾನು ಒ ಪಿ ಒ ಪಿ ತಗೋತೀನಿ. ಮೊದಲಿಗೆ ಓದಿಂದ ಪ್ರಾರಂಭಿಸಿದೆ, ಓ ಎ ಮಾಡಿಕೊಂಡೆ. ನೆಕ್ಸ್ಟ್ ಓ ಎ ಪಿ ಕೋನ ಮಾಡಿಕೊಂಡೆ. ಕೊನೆಗಿನ್ನೇನು ಉಳಿತು, ಓದಿಂದ ಪಿ ತಗೊಂಡಿನಿ ನಾನು. O P is equal to O P. ಯಾಕಂತಂದರೆ ಇದು ಉಭಯ ಸಾಮಾನ್ಯ, ಉಭಯ ಸಾಮಾನ್ಯ ಉಭಯ ಸಾಮಾನ್ಯ ಅಂದರೆ ಈ ಒಂದು ಬಾಹು ಏನಿದೆಯಲ್ಲ, ಈ ಒಂದು ತ್ರಿಭುಜಕ್ಕೂ ಬೇಕು, ಈ ಒಂದು ತ್ರಿಭುಜಕ್ಕೂ ಬೇಕು. ನೋಡ್ರಿ, ಕೇವಲ ಮೂರಕ್ಷರಗಳನ್ನೇ ಬಳಕೆ ಮಾಡಿಕೊಂಡು ನಾವೇನು ಮಾಡಿದ್ವಿ, ಪ್ರಮೇಯವನ್ನು ಪೂರ್ತಿಯಾಗಿ ಸಾಧಿಸಿದ್ವಿ. ಮೊದಲು O A is equal to O B, O A is equal to O B. Next ಇದನ್ನು ಓ ಎ ಪಿ ಇದ್ದದನ್ನು ಕೋನ ಮಾಡಿಕೊಂಡೆ, ಕೋನ O A P is equal to ಕೋನ O B P ninety degree. ಯಾಕಂದರೆ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬ ಆಗಿರುತ್ತೆ.
O P is equal to O P. ನೋಡ್ರಿ, ಇಲ್ಲಿ ನೈಂಟಿ ಡಿಗ್ರಿ ಬಂದಿದೆ, ಒಂದು ಬಾಹು ಬಂದಿದೆ, ಇದು ಒಂದು ಕರ್ಣ ಆಗಿರುತ್ತೆ. ಇದು ಕರ್ಣ, ಒ ಪಿ ಅಂದ್ರೆ ಕರ್ಣ ಇದು. ಆದ್ದರಿಂದ ತ್ರಿಭುಜ ಓ ಎ ಪಿ ಇದನ್ನೇ ತಗೊಂಡ್ಬಿಡ್ರಿ. ಓ ಎ ಪಿ ಸರ್ವಸಮ, ಸರ್ವಸಮ ಅಂದಾಗ ಮೂರು ಇದನ್ನ ಹಾಕೋಬೇಕಾಗುತ್ತೆ. ಒಂದು ಸಮಚ ಸಮಚಿಹ್ನೆ ಸಂಕೇತ, ಅದ್ರ ಮೇಲೆ ಒಂದು ಅಡ್ಡ ಲೈನ್ ಹಾಕ್ಬಿಟ್ರಿ ಅಂದ್ರೆ ಅದೇನಾಗುತ್ತೆ, ಸರ್ವಸಮ ಆಗುತ್ತೆ. ತ್ರಿಭುಜ ಓ ಬಿ ಪಿ. ಯಾಕಂದ್ರೆ ಕಾರಣ ಬರಿಬೇಕು, ಪ್ರತಿಯೊಂದು ಪ್ರಮೇಯನ ನೀವು ಬಿಡಿಸ್ಬೇಕಾದ್ರೆ ಅದಕ್ಕೆ ತಕ್ಕಂತೆ ಕಾರಣಗಳನ್ನ ನೀವು ಕೊಡ್ತಾ ಹೋದ್ರಿ ಅಂತಂದಾಗ ಮಾತ್ರ ನಿಮ್ದು ಪ್ರಮೇಯ ಬಿಡಿಸಿದ್ದು ಕರೆಕ್ಟ್ ಆಗುತ್ತೆ. ಲಂಬಕೋನ ಕರ್ಣ ಬಾಹು ಸಿದ್ಧಾಂತ. ಈ ಒಂದು ಸಿದ್ಧಾಂತ ಕರೆಕ್ಟ್ ಆಯಿತು ಅಂದ್ರೆ ನಿಮ್ಮ ಸಾಧನೆ ಏನಾಯ್ತು, ಉಪ್ಪಿಟ್ಟು ರೆಡಿ ಆಯಿತು ಅಂದಾಗ P A is equal to P B. ಸರ್ವಸಮ ತ್ರಿಭುಜದ ಉಳಿದ ಅಂಶಗಳು ಏನಾಗ್ತವ, ಅವು ಸಹ ಸಮನಾಗುತ್ತೆ. ಇನ್ನು ಮತ್ತೊಂದು ಪ್ರಮೇಯನ್ನ ಇಲ್ಲಿ ನೋಡೋಣ. ವೃತ್ತಲ್ಲಿ ಬಂದಾಗ ಒಟ್ಟು ಎರಡು ಪ್ರಮೇಯಗಳು ಬರುತ್ತೆ. ಅಲ್ಲಿ ಮತ್ತೊಂದು ಪ್ರಮೇಯ ಏನಿದೆ, ಇನ್ನೊಂದು ಪ್ರಮೇಯ ಅಂದ್ರೆ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅಂತಿದೆ. ಅದನ್ನು ನೋಡೋಣ. ಮೊದಲು ವಾಕ್ಯ ಬರಿತಾ ಇದ್ದೀನಿ. ವಾಕ್ಯ ಏನಿದೆ ಅಂತಂದ್ರೆ, ವೃತ್ತದ ಮೇಲಿನ, ಇದನ್ನು ಸಿಂಪಲ್ ಆಗಿ ಇನ್ನೊಂದು ರೀತಿಯಿಂದ ಬರಿಬಹುದು, ಅದನ್ನು ಯಾವ ರೀತಿ ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಎಳೆದ ಸ್ಪರ್ಶಕವು ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ. ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ. ಅಥವಾ ಒಂದು ವೃತ್ತದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬ. ಇಷ್ಟು ಸಹ ನೀವು ಇದು ಮಾಡಿದರೆ ನಡೆಯುತ್ತೆ. ಇಲ್ಲಿ ನೋಡ್ರಿ, ಮೊದಲಿಗೆ ಹೇಳಿನಿ, ವಾಕ್ಯ ಬರೆದ ನಂತರ ಮೊದಲು ಏನು ಮಾಡಬೇಕು, ನಾವು ಚಿತ್ರವನ್ನ ಹಾಕೋಬೇಕು. ಮಕ್ಕಳೇ, ಈ ಒಂದು ವೃತ್ತದ ಘಟಕದಲ್ಲಿ ಒಟ್ಟು ಪ್ರಮೇಯಕ್ಕೆ ಇರುವಂತಹ ಅಂಕಗಳು ಮೂರು. ಪ್ರಮೇಯಕ್ಕೆ ಇರುವಂತಹ ಅಂಕಗಳು ಒಟ್ಟು ಮೂರು. ಆರ್ ಅಂತ ಕೊಟ್ಟೆ, ಇದಕ್ಕೆ ಕ್ಯೂ ಅಂತ ಕೊಟ್ಟೆ, ಇದಕ್ಕೆ ಎಕ್ಸ್ ಅಂತ ಕೊಟ್ಟೆ, ಇದಕ್ಕೆ ವಾಯ್ ಅಂತ ಕೊಟ್ಟೆ. ಇದು ಓ ಆಗಿರಲಿ, ಇದು ಪಿ ಆಗಿರಲಿ. ಇದು ಒಂದು ಈ ಒಂದು ಪ್ರಮೇಯಕ್ಕೆ ಇದು ಒಂದು ಚಿತ್ರ. ಈ ಒಂದು ಆಕೃತಿಯನ್ನ ಕರೆಕ್ಟಾಗಿ ಹಾಕಬೇಕು. ಇದು ಯಾವಾಗಲೂ ಸ್ಟ್ರೇಟ್ ಆಗಿರಬೇಕು, ಅಂದ್ರೆ ಇಲ್ಲಿ ನೈಂಟಿ ಡಿಗ್ರಿ ಆಗಲೇಬೇಕು. ಆ ರೀತಿ ನೀವು ತೋರಿಸ್ಬೇಕು. ಇದನ್ನ ತೋರಿಸಿದಾಗ ಇಲ್ಲಿ ದತ್ತ, ದತ್ತ ಏನ್ ಬರಿಬಹುದು? ದತ್ತ ಅಂತಂದ್ರೆ ಈ ವಾಕ್ಯದಲ್ಲೇ ಕೊಟ್ಟಂತ ಅಂಶಗಳು. ಅಂದ್ರೆ ಓ ವೃತ್ತ ಕೇಂದ್ರವಾಗಿದೆ, ಓ ವೃತ್ತ ಕೇಂದ್ರವಾಗಿದೆ, ಹೌದಾ? ಓ ವೃತ್ತ ಕೇಂದ್ರ. ನೆಕ್ಸ್ಟ್ ಎಕ್ಸ್ ವಾಯು, ಎಕ್ಸ್ ವೈ ಏನಿದೆ ಸ್ಪರ್ಶಕವಾಗಿದೆ, ಹೌದಾ? ಬಾಣದ ಗುರುತನ್ನು ಹಾಕೋಣ. ಎಕ್ಸ್ ವಾಯು ಪಿ ಬಿಂದುವಿನಿಂದ, ಎಕ್ಸ್ ವಾಯು ಪಿ ಬಿಂದುವಿನಿಂದ ಪಿ ಬಿಂದುವಿನಿಂದ ಎಳೆದ ಸ್ಪರ್ಶಕ, ಎಳೆದ ಸ್ಪರ್ಶಕ ನೋಡ್ರಿ, ಪಿ ಬಿಂದುವಿನಿಂದ ಎಳೆದಂತ ಒಂದು ಸ್ಪರ್ಶಕ ಪಿ ಬಿಂದುವಿನಲ್ಲಿ ಟಚ್ ಆಗಿದೆ, ಹೌದಾ? O P U, O P ಏನದ ತ್ರಿಜ್ಯ ಇದು. ಒ ಪಿ ಯು ಸ್ಪರ್ಶ ಬಿಂದುವಿನಿಂದ ಎಳೆದ ಒ ಪಿ ಯು ಸ್ಪರ್ಶ ಬಿಂದುವಿನಿಂದ ಎಳೆದ ತ್ರಿಜ್ಯವಾಗಿದೆ. ಇಷ್ಟೆಲ್ಲ ಏನಾಯಿತು, ಇದು ದತ್ತ. ಇನ್ನು ಸಾಧನೀಯ, ನಾವು ಮಾಡಬೇಕಾದಂಥ ಕೆಲಸ ಏನಿದೆ, ಒ ಪಿ ಲಂಬ ಎಕ್ಸ್ ವೈ ಅಂತ ಸಾಧಿಸ್ಬೇಕು. ಒ ಪಿ ಲಂಬ ಎಕ್ಸ್ ವೈ ಸಂಕೇತ ರೂಪದಲ್ಲಿ ಹಾಕಿದ್ದೀನಿ, ಇದು ಲಂಬದ ಸಂಕೇತ, ಒ ಪಿ ಲಂಬ ಎಕ್ಸ್ ವೈ. ಇನ್ನು ರಚನೆ ಮಾಡ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ರಚನೆ ಮಾಡಿಕೊಂಡಾಗ ಎಕ್ಸ್ ವೈ ಮೇಲೆ, ಇಲ್ಲಿ ಎಕ್ಸ್ ವೈ ಮೇಲೆ ಒಂದು ಕ್ಯೂ ಬಿಂದುವನ್ನು ಗುರುತಿಸ್ತೀವಿ ನಾವು. ಎಕ್ಸ್ ವೈ ಮೇಲೆ ಯಾವುದಾದರೊಂದು ಬಿಂದು ಕ್ಯೂವನ್ನು ಗುರುತಿಸಿ ಕ್ಯೂವನ್ನು ಗುರುತಿಸಿ ಓ ಕ್ಯೂ ಸೇರಿಸಿದೆ. ಓ ಕ್ಯೂವನ್ನು ಸೇರಿಸಿದೆ, ಓ ಕ್ಯೂವನ್ನು ಸೇರಿಸಿದೆ. ಓ ಕ್ಯೂವನ್ನು ವೃತ್ತವನ್ನು, ಓ ಕ್ಯೂ ವೃತ್ತವನ್ನು ಆರ್ನಲ್ಲಿ ಛೇದಿಸಲಿ. ಇಲ್ಲಿ ಆರ್ ಅಂತ ಕೊಟ್ಕೊಂಡಿನಿ, ಆರ್ನಲ್ಲಿ ಛೇದಿಸಲಿ. ಇನ್ನು ನೆಕ್ಸ್ಟ್ ಏನು ಮಾಡೋಣ, ಸಾಧನೆ. ಸಾಧನೆಯನ್ನು ತಗೊಂಡಾಗ ನಮ್ಮ ಕೆಲಸ ಪ್ರಾರಂಭ ಆಯಿತು. ಯಾವ ರೀತಿ ಸಾಧನೆ ಮಾಡಬೇಕಂತಂದಾಗ ಇಲ್ಲಿ ಚಿತ್ರ ನೋಡಿದಾಗ ಇಲ್ಲಿ O P is equal to O R ಆಗುತ್ತೆ. O P is equal to O R, ಹೌದಾ? O P is equal to O R ಆಗುತ್ತೆ. ಓ ಆರ್ ನೋಡಿದಾಗ ಓ ಆರ್ ಓ ಕ್ಯೂ ಏನಾಗಿದೆ, ಆರ್ಗಿಂತ ಮುಂದ್ಗಡೆ ಬಂದಿದೆ, ಹೌದಾ? ಅಂದಾಗ ಇದು ಏನಂತ ಬರಿಬೋದು ನಾವು ಅಂದರೆ O R less than O Q ಅಂತ ಬರಿಬೋದು. ಓ ಆರ್ ಲೆಸ್ ದೆನ್, ಇದು ಲೆಸ್ ದೆನ್ ಅಂದರೆ ಓ ಕ್ಯೂಗಿಂತ ಓ ಆರ್ ದೊಡ್ಡದಿದ್ದಂಗೆ, ಅಥವಾ ಓ ಆರ್ ಓ ಕ್ಯೂಗಿಂತ ದೊಡ್ಡದಿದ್ದಂಗೆ, ಸಾರಿ ಓ ಆರ್ ಓ ಕ್ಯೂಗಿಂತ ಚಿಕ್ಕದು, ಓ ಕ್ಯೂ ಏನಿದೆ ಅಲ್ಲ ಓ ಆರ್ಗಿಂತ ದೊಡ್ಡದು, ಓ ಆರ್ ಏನಿದೆ ಅಲ್ಲ ಓ ಕ್ಯೂಗಿಂತ ಚಿಕ್ಕದಾಗಿದೆ. ಅದು ಇಲ್ಲಿ ಚಿತ್ರ ನೋಡಿದಾಗ ಗೊತ್ತಾಗುತ್ತೆ, ಓ ಆರ್ ಇಲ್ಲೇ ಇದೆ, ತ್ರಿಜ್ಯ ಆಗಿದೆ, ಅದಕ್ಕಿಂತ ಮುಂದ್ಗಡೆ ಬಂದಿದೆ ಒಂದು ಸ್ವಲ್ಪ ಓ ಕ್ಯೂ, ಹೌದಾ? ಈಗ O R is equal to O P ಆಯಿತು. ಅದೇ ರೀತಿ O P U O P less than O Q, O P ಸಹ ಏನಾಗಿದೆ? ಲೆಸ್ ದೆನ್ ಓ ಕ್ಯೂ ಆಗಿದೆ. ಆದ್ದರಿಂದ ಕ್ಯೂ ಕ್ಯೂ ಏನಿದೆ ಪಿಯನ್ನು ಬಿಟ್ಟು ಪಿಯನ್ನು ಬಿಟ್ಟು ಬೇರೆ ಬಿಂದುವಾಗಿರುವುದರಿಂದ ಬೇರೆ ಬಿಂದುವಾಗಿರುವುದರಿಂದ ಒ ಪಿಯು ಓನಿಂದ ಒ ಪಿಯು ಓನಿಂದ ಒ ಪಿಯು ಓನಿಂದ ಎಕ್ಸ್ ವೈಗಿರುವ ಎಕ್ಸ್ ವೈಗಿರುವ ಅತ್ಯಂತ ಅತ್ಯಂತ ಕಡಿಮೆ ದೂರವಾಗಿದೆ. ಆದ್ದರಿಂದ ಒ ಪಿ ಲಂಬ ಎಕ್ಸ್ ವೈ, ಒ ಪಿ ಲಂಬ ಎಕ್ಸ್ ವೈ ಅಂತ ಬರೆದ್ರೆ ಸಾಕು. ಆದ್ದರಿಂದ ಒ ಪಿ ಲಂಬ ಎಕ್ಸ್ ವೈ. ಇನ್ನು ಮಕ್ಕಳೇ, ಒಂದು ಅಂಕದ ಕೆಲವೊಂದಿಷ್ಟು ಬಹು ಆಯ್ಕೆ ಪ್ರಶ್ನೆಗಳನ್ನು ಈ ಒಂದು ಘಟಕದಿಂದ ಬಿಡಿಸೋಣ. ಇವು ಸಹ ನಿಮಗೆ ಬಹಳ ಮುಖ್ಯವಾದಂತಹ ಪ್ರಶ್ನೆಗಳಾಗಿವೆ. ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಕತ್ತರಿಸುವ ರೇಖೆಯು ವೃತ್ತದ ಏನಾಗಿದೆ ಉತ್ತರಿಸಬಹುದು ನೀವು. ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಕತ್ತರಿಸುವ ರೇಖೆಯು ವೃತ್ತದ ಸ್ಪರ್ಶಕನು, ಛೇದಕನು, ಸ್ಪರ್ಶ ಬಿಂದುನು, ತ್ರಿಜ್ಯನು. ವೃತ್ತವನ್ನ ಎರಡು ಬಿಂದುಗಳಲ್ಲಿ ಕತ್ತರಿಸುವ ರೇಖೆ ನೋಡ್ರಿ, ಒಂದು ವೃತ್ತವನ್ನ ಎರಡು ಬಿಂದುಗಳಲ್ಲಿ ನೋಡ್ರಿ, ಇದೊಂದು ಬಿಂದು, ಇದಕ್ಕೇನಂತೀವಿ? ಈಗಾಗಲೇ ನಾನು ಪ್ರಾರಂಭದಲ್ಲಿ ಹೇಳಿದೆ, ಇದಕ್ಕೇನಂತ ಕರಿತೀವಿ ಅಂದ್ರೆ ವೃತ್ತ ಛೇದಕ. ಒಂದನೇದ ಬಿ ಆಯ್ಕೆ ಆಗುತ್ತೆ. ಈ ಚಿತ್ರದಲ್ಲಿ ವೃತ್ತದ ಸ್ಪರ್ಶಕ ನೋಡ್ಕೊಳ್ರಿ, P Q O A R S X Y. P Q ನೋಡಿದಾಗ ಇದೇನಾಗುತ್ತೆ? ವೃತ್ತ ಛೇದಕ ಆಗುತ್ತೆ. ಓ ಎ ನೋಡಿದಾಗ ಏನಾಗುತ್ತೆ? ಇದು ತ್ರಿಜ್ಯ ಆಗುತ್ತೆ. ಆರ್ ಎಸ್ ನೋಡಿದಾಗ ಇದು ಜ ಆಗುತ್ತೆ. ಎಕ್ಸ್ ವೈ ಏನಿದೆ ಅಲ್ಲ, ಇದು ಸ್ಪರ್ಶಕ. ಎಕ್ಸ್ ವೈ ಅನ್ನೋದು ಸ್ಪರ್ಶಕ. ಆಯ್ಕೆ ಏನಾಗುತ್ತೆ? ಎಕ್ಸ್ ವೈ ಆಗುತ್ತೆ. ಇನ್ನು ನೆಕ್ಸ್ಟ್ ನೋಡ್ರಿ, ಈ ಚಿತ್ರದಲ್ಲಿ ವೃತ್ತ ಛೇದಕ, ವೃತ್ತ ಛೇದಕ ಚಿತ್ರವನ್ನು ನೋಡಿದಾಗ ವೃತ್ತ ಛೇದಕ, ಇವೆಲ್ಲ ಬಹಳಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು, ಯಾಕಂದ್ರೆ ನಿಮ್ಗೆ ಸಮಸ್ಯೆ ಬಿಡಿಸ್ಲಿಕ್ಕೆ ಇವೆಲ್ಲ ಬೇಕಾಗುತ್ತೆ. ನೋಡಿ, ವೃತ್ತ ಛೇದಕ ಅಂದಾಗ ಇಲ್ಲಿ ಏನಿದೆ? ಪಿ ಕ್ಯೂ ಇದೆ, ಆರ್ ಎಸ್ ಇದೆ, ಇದು ಪಿ ಕ್ಯೂ ಜ ಆಗಿದೆ, ಆರ್ ಎಸ್ ಸ್ಪರ್ಶಕ ಆಗಿದೆ, ನೆಕ್ಸ್ಟ್ ಓ ಎ ತ್ರಿಜ್ಯ ಆಗಿದೆ, ಎಲ್ ಎಂ ಏನಾಗುತ್ತೆ? ಛೇದಕ, ವೃತ್ತವನ್ನು ಕತ್ತರಿಸಿ ಮುಂದೆ ಹೋಗಿದೆ. ಆದ್ದರಿಂದ ಏನಾಗುತ್ತೆ? ಎಲ್ ಎಂ ಇಲ್ಲಿ ಆಯ್ಕೆ ಎ ಆಯ್ಕೆ ಆಗಿದೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಕೊಳ್ರಿ, ನಾಲ್ಕನೇದು, ಒಂದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಎರಡು, ಮೂರು, ನಾಲ್ಕು, ಒಂದು. ಒಂದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಅಂದಾಗ ನೋಡ್ರಿ, ಇನ್ನ ಈ ಪ್ರಮೇಯವನ್ನು ಸಾಧಿಸಿದೆ ನಾನು. ಪ್ರಮೇಯನ ಸಾಧಿಸಿದಾಗ ನೋಡಿದ್ರಿ, ಬಾಹ್ಯ ಬಿಂದುವಿನಿಂದ ಒಂದೇ ಒಂದಕ್ಕೆ ಎಷ್ಟು ಸ್ಪರ್ಶಕಗಳನ್ನ ಎಳೆದಿವಿ ಅಂತಂದ್ರೆ ಕೇವಲ ಎರಡು. ಐದನೇ ಪ್ರಶ್ನೆ ನೋಡ್ರಿ, ಚಿತ್ರದಲ್ಲಿ ಕೋನ O P A O P A ಇದು ಮೂವತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಒ ಪಿ ಎ ಮೂವತ್ತು ಡಿಗ್ರಿ, ಆದರೆ ಕೋನ ಪಿ ಒ ಎ ಈ ಕೋನದ ಅಳತೆ ಎಷ್ಟು? ಈ ಕೋನದ ಅಳತೆ ಎಷ್ಟು? ಆಯ್ಕೆಗಳನ್ನು ನೋಡಿದಾಗ ನಲವತ್ತು ಡಿಗ್ರಿ ಇದೆ, ಐವತ್ತು ಡಿಗ್ರಿ ಇದೆ, ಅರವತ್ತು ಡಿಗ್ರಿ ಇದೆ, ಎಪ್ಪತ್ತು ಡಿಗ್ರಿ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ತ್ರಿಭುಜ ಯಾವುದು? ಓ ಎ ಪಿ ಒಂದು ತ್ರಿಭುಜ, ಇದಂತೂ ನೈಂಟಿ ಡಿಗ್ರಿ ಇರುತ್ತೆ, ಯಾಕಂದ್ರೆ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬ, ಹೌದಾ? ಇದಂತೂ ನೈಂಟಿ ಡಿಗ್ರಿ, ಈ ಕೋನ ನೈಂಟಿ ಡಿಗ್ರಿ. ಇದು ಮೂವತ್ತು ಕೊಟ್ಟಿದ್ದಾರೆ. ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ಎಷ್ಟು ಡಿಗ್ರಿಗೆ ಸಮ? ನೂರ ಎಂಬತ್ತು ಡಿಗ್ರಿಗೆ ಸಮ. ಅಂದಾಗ ಇದು ತೊಂಬತ್ತಾಯಿತು, ಮೂವತ್ತಾಯಿತು, ತೊಂಬತ್ತು ಮೂವತ್ತು ಎಷ್ಟಾಗುತ್ತೆ? ನೂರ ಇಪ್ಪತ್ತು. ನೂರ ಇಪ್ಪತ್ತಾದಿಂದ ನೂರ ಎಂಬತ್ತರಲ್ಲಿ ನೂರ ಇಪ್ಪತ್ತು ಕಳೀರಿ, ಎಷ್ಟು ಉಳಿತಿದು? ಅರವತ್ತು ಡಿಗ್ರಿ. ಆಯ್ಕೆ ಸಿ ಆಯ್ಕೆ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಏಳನೆಯ ಪ್ರಶ್ನೆ, ಚಿತ್ರದಲ್ಲಿ A P is equal to ಮೂರು ಸೆಂಟಿಮೀಟರ್. ಚಿತ್ರದಲ್ಲಿ A P is equal to ಮೂರು ಸೆಂಟಿಮೀಟರ್, ಇದು ಮೂರು ಸೆಂಟಿಮೀಟರ್ ಇದೆ, ರೈಟ್? ನಂತರ ಪಿ ಸಿ ಎಂಟು ಸೆಂಟಿಮೀಟರ್, ಇದು ಪೂರ್ತಿಯಾಗಿ ಎಷ್ಟಿದೆ? ಎಂಟು ಸೆಂಟಿಮೀಟರ್ ಇದೆ, ಪೂರ್ತಿ ಎಂಟು ಸೆಂಟಿಮೀಟರ್. ಆದರೆ ಸಿ ಡಿಯ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಸಿ ಡಿಯ ಅಳತೆ ಎಷ್ಟು? ಇಲ್ಲಿ ನೋಡ್ಕೊಳ್ರಿ, A P B, A P is equal to P B ಆಗುತ್ತೆ. ಯಾಕಂದ್ರೆ ಪಿ ಬಾಹ್ಯ ಬಿಂದು ಅಂತ ತಿಳ್ಕೊಂಡ್ರೆ ಇವೆರಡು ಏನಾಗ್ತವೆ? ಸ್ಪರ್ಶಕಗಳಾಗ್ತವೆ. ಆದ್ದರಿಂದ ಪಿ ಬಿ ಅಳತೆ ಎಷ್ಟಾಯಿತು? P B is equal to ಮೂರು ಸೆಂಟಿಮೀಟರ್. ಈಗ ನಮ್ದೇನಿದೆ? ಪಿ ಸಿ ಎಂಟು ಸೆಂಟಿಮೀಟರ್ ಇದೆ, ಇದು ಮೂರು ಸೆಂಟಿಮೀಟರ್ ಬಂತು ಅಂದರೆ ಇದು ಬಿ ಸಿ ಎಷ್ಟಾಗುತ್ತೆ? B C is equal to P C minus P B. P C ಎಷ್ಟಿದೆ? ಎಂಟಿದೆ. ಪಿ ಬಿ ಎಷ್ಟಿದೆ? ಮೂರಿದೆ. ಎಂಟರಲ್ಲಿ ಮೂರನ್ನು ಕಳೀರಿ, ಐದು ಬಂತು. ಇದು ಬಿ ಸಿ ಎಷ್ಟು ಬಂತಿದೆ? ಐದು. ಇದು ಐದು ಸೆಂಟಿಮೀಟರ್ ಆದ್ಮೇಲೆ ಇದು ಸಹ ಏನಾಗಿರುತ್ತೆ? ಐದು ಸೆಂಟಿಮೀಟರ್ ಆಗಿರುತ್ತೆ.
ಯಾಕಂದರೆ ಬಿ ಸಿ ಸಮ ಸಿ ಡಿ. ಸಿ ಒಂದು ಬಾಹ್ಯ ಬಿಂದು ಅಂತ ತಿಳ್ಕೊಂಡ್ರೆ ಬಿ ಸಿ ಮತ್ತು ಸಿ ಡಿಗಳು ಏನಾಗ್ತವ? ಸ್ಪರ್ಶಕಗಳಾಗ್ತವ. ಆದ್ದರಿಂದ C D is equal to ಎಷ್ಟು? ಐದು ಸೆಂಟಿಮೀಟರ್, ರೈಟ್. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿ, ಎಂಟನೆಯ ಪ್ರಶ್ನೆ. ಚಿತ್ರದಲ್ಲಿ ಪಿ ಎ ಮತ್ತು ಪಿ ಬಿಗಳು ಸ್ಪರ್ಶಕ. ಇದು ಮತ್ತು ಇದು ಸ್ಪರ್ಶಕ. ಪಿ ಬಾಹ್ಯ ಬಿಂದು, ಪಿ ಎ ಮತ್ತು ಪಿ ಬಿಗಳು ಸ್ಪರ್ಶಕಗಳು, ಹೌದಾ? ಕೋನ ಎ ಒ ಬಿ ಇದು ಎಷ್ಟು ಡಿಗ್ರಿ ಅಂತ ಹೇಳಿದರೆ ನೂರ ಹತ್ತು ಡಿಗ್ರಿ. ಕೋನ A O B is equal to ನೂರ ಹತ್ತು ಡಿಗ್ರಿ ಆದರೆ ಕೋನ A P B is equal to ಎಷ್ಟು ಅಂತ ಕೇಳಿದ್ದೀನಿ, ಹೌದಾ? ಇಲ್ಲಿ ನೋಡ್ರಿ, ಒಂದು ಟ್ರಿಕ್ಕನ್ನು ಇಲ್ಲಿ ನೆನ್ಪಿಟ್ಕೋರಿ. ಕೋನ ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಆದರೂ ತಗೊಂಡು ಮಾಡ್ಬೋದು, ಅಥವಾ ಈ ಕೋನ ಕೋನ ಎ ಒ ಬಿ ಪ್ಲಸ್ ಕೋನ A P B is equal to ನೂರ ಎಂಬತ್ತು ಡಿಗ್ರಿ ಅಂದಾಗ ಇದು ಎಷ್ಟು ಕೊಟ್ಟೈತಿ? ನೂರ ಹತ್ತು ಡಿಗ್ರಿ. ನಾವು ಕಂಡುಹಿಡಬೇಕಾದದ್ದು ಕೋನ A P B is equal to ನೂರ ಎಂಬತ್ತು. ಇದು ನೂರ ಹತ್ತನ್ನು ನೂರ ಎಂಬತ್ತರಲ್ಲಿ ಕಳೀರಿ, ಎಷ್ಟು ಉಳೀತು? ಇದು ಎಪ್ಪತ್ತು ಡಿಗ್ರಿ. ಆಯ್ಕೆ ಏನಾಗುತ್ತೆ? ಸಿ ಆಯ್ಕೆ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಒಂದು ವೃತ್ತಕ್ಕೆ ಒಂದು ಬಾಹ್ಯ ಬಿಂದುವಿನಿಂದ ಎಳೆದ ಎರಡು ಸ್ಪರ್ಶಕಗಳು ಏನಾಗಿರ್ತವೆ? ಅಸಮವಾಗಿರುತ್ತವೆಯೋ, ಸಮನಾಗಿರುತ್ತವೆಯೋ, ಅಥವಾ ಸಮಾಂತರವಾಗಿರುತ್ತವೆ, ಅಥವಾ ಲಂಬವಾಗಿರುತ್ತವೆ? ಈ ಆಯ್ಕೆಗಳನ್ನು ನೋಡಿದಾಗ ಈಗಾಗಲೇ ನಾವು ಒಂದು ಪ್ರಮೇಯನ ಸಾಧಿಸಿದ್ವಿ. ಒಂದು ವೃತ್ತದ ಬಾಹ್ಯ ಬಿಂದುವಿನಿಂದ ಎಳೆದಂತಹ ಎರಡು ಸ್ಪರ್ಶಕಗಳು, ಇಲ್ಲಿ ಚಿತ್ರ ಹಾಕಿ ತೋರಿಸ್ತಾ ಇದ್ದೀನಿ. ಈಗ ತಾನೇ ನಾವು ಪ್ರಮೇಯನ ಸಾಧಿಸಿದ್ವಿ. ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದಂಥ ಎರಡು ಸ್ಪರ್ಶಕಗಳ ಅಳತೆಗಳು ಸಮನಾಗಿರುತ್ತವೆ ಅಂದಾಗ ಬಿ ಆಯ್ಕೆ ಆಗುತ್ತೆ. ಇನ್ನೊಂದು ಹತ್ತನೆಯ ಪ್ರಶ್ನೆ ನೋಡ್ರಿ, ಒಂದು ವೃತ್ತದ ತ್ರಿಜ್ಯವು ಸ್ಪರ್ಶಕಕ್ಕೆ ಡ್ಯಾಶ್ ಆಗಿರುತ್ತದೆ. ಒಂದು ವೃತ್ತದ ತ್ರಿಜ್ಯವು ಸ್ಪರ್ಶಕಕ್ಕೆ ಡ್ಯಾಶ್ ಆಗಿರುತ್ತದೆ. ಸಮ, ಅಸಮ, ಲಂಬ, ಸಮಾಂತರ. ಇದು ಸಹ ಪ್ರಮೇಯ ಆಗಿದೆ. ಈಗ ತಾನೇ ಸಾಧನೆ ಮಾಡಿದ್ವಿ. ಒಂದು ವೃತ್ತಕ್ಕೆ ಒಂದು ವೃತ್ತದ ತ್ರಿಜ್ಯ, ಇದು ತ್ರಿಜ್ಯ ಅಂತ ತಿಳ್ಕೊಂಡ್ರೆ ಇಲ್ಲಿ ಸ್ಪರ್ಶಕ ಹಾಕ್ತೀನಿ. ಇದು ಯಾವಾಗಲೂ ಏನಾಗಿರುತ್ತೆ? ಲಂಬವಾಗಿರುತ್ತೆ. ಅಂದರೆ ಇಲ್ಲಿ ನೈಂಟಿ ಡಿಗ್ರಿ, ಇಲ್ಲಿ ನೈಂಟಿ ಡಿಗ್ರಿ ಕೋನ ಉಂಟು ಮಾಡುತ್ತೆ. ಆದ್ದರಿಂದ ಒಂದು ವೃತ್ತದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಎ ಪಿ ಮತ್ತು ಪಿ ಬಿಗಳು ಸ್ಪರ್ಶಕಗಳು. ಎ ಪಿ ಮತ್ತು ಪಿ ಬಿ ಸ್ಪರ್ಶಕಗಳಾದಾಗ ಎ ಪಿ ಬಿ ಈ ಕೋನ ಅರವತ್ತು ಡಿಗ್ರಿ ಅಂತ ಹೇಳಿದ್ದಾರೆ. ಕೋನ ಎ ಪಿ ಬಿ ಅರವತ್ತು ಡಿಗ್ರಿ ಆದಾಗ ಎ ಪಿ ಬಿ ಎಂತಹ ತ್ರಿಭುಜವಾಗಿದೆ? ಎ ಪಿ ಬಿ ಎಂತಹ ತ್ರಿಭುಜವಾಗಿದೆ ಅಂತ ಕೇಳಿದ್ದಾರೆ. ನೋಡ್ರಿ, ಇಲ್ಲಿ ಸ್ಪರ್ಶಕಗಳು ಎ ಪಿ ಸಮ ಪಿ ಬಿ, ನಿಮಗೊಂದು ನೈನ್ತ್ ಕ್ಲಾಸ್ನಲ್ಲಿ ಒಂದು ಪ್ರಮೇಯ ಬರುತ್ತೆ. ಒಂದು ತ್ರಿಭುಜದ ಎರಡು ಬಾಹುಗಳು ಸಮನಾಗಿದ್ದರೆ ಆ ಸಮಬಾಹು ತ್ರಿಭುಜದ ಆ ಬಾಹುಗಳು ಏನು ಸಮನಾಗಿರ್ತವೆ, ಅದರ ಅಭಿಮುಖ ಕೋನಗಳು ಯಾವಾಗಲೂ ಸಮನಾಗಿರ್ತವೆ. ಅಂದರೆ ಸಮದ್ವಿಬಾಹು ತ್ರಿಭುಜದ ಅಭಿಮುಖ ಕೋನಗಳು ಯಾವತ್ತು ಸಮನಾಗಿರುತ್ತೆ. ಇದೇ ಅರವತ್ತು ಡಿಗ್ರಿ ಕೊಟ್ಟಾರ ಅಂದಮೇಲಿಂದ ಇವೆರಡು ಕೋನಗಳು ಎಷ್ಟಾಗಿರುತ್ತೆ? ಅರವತ್ತು ಅರವತ್ತು. ಅಂದ್ರೆ ಮೂರು ಕೋನಗಳು ಅರವತ್ತು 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 ಕೂಡ ಮೂರು ಅರವತ್ತು ಕೂಡಿಸಿದ್ರೆ ನೂರ ಎಂಬತ್ತು. ಅಂದಾಗ ಪ್ರತಿಯೊಂದು ಕೋನ ಅರವತ್ತು ಡಿಗ್ರಿ ಆಗಿದೆ ಅಂದಮೇಲಿಂದ ಈ ಮೂರು ಬಾಹುಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಆದ್ದರಿಂದ ಇದು ಎಂತಹ ತ್ರಿಭುಜ? ಸಮಬಾಹು ತ್ರಿಭುಜ. ಮಕ್ಕಳೇ, ಇದರಲ್ಲಿ ನಾನು ವೃತ್ತಗಳ ಪಾಠದಿಂದ ಈಗ ಬಹು ಆಯ್ಕೆ ಪ್ರಶ್ನೆಗಳನ್ನು ಹತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ಬಿಡಿಸಿದೆ, ಎರಡು ಪ್ರಮೇಯಗಳನ್ನು ಬಿಡಿಸಿನಿ. ಈ ಒಂದು ಘಟಕಕ್ಕೆ ಸಂಬಂಧಿಸಿದಂತೆ ನಾಳೆ ಏನು ಮಾಡ್ತೀನಿ, ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಸಹ ನಾಳೆ ಬಿಡಿಸ್ತಾ ಇದ್ದೀನಿ. ನಾಳೆ ಸರಿಯಾಗಿ ಇದೇ ಸಮಯಕ್ಕೆ ಏಳು ಗಂಟೆಗೆ ಪುನಃ ನೀವು ಈ ಒಂದು ಕ್ಲಾಸಿಗೆ ಜಾಯಿನ್ ಆಗಿ ನಿಮ್ಮನ್ನು ನಿಮ್ಮ ನಾಲೆಜನ್ನು ಹೆಚ್ಚೆಚ್ಚು ಮಾಡುತ್ತಾ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸ್ರಿ ಅಂತ ನಾನು ಹೇಳುತ್ತಾ ನಿಮ್ಮ ಓದಿಗೆ ಆಲ್ the ಬೆಸ್ಟನ್ನು ಹೇಳ್ತಾ ಇದ್ದೀನಿ.